How to stop worrying about things which are not in our control. ನಮ್ಮ ನಿಯಂತ್ರಣದ ಹೊರಗಿನ ವಿಷಯಗಳ ಬಗ್ಗೆ ಚಿಂತೆ ಮಾಡೋದನ್ನು ಹೇಗೆ ನಿಲ್ಲಿಸಬೇಕು? ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಣ ಒಂದು ಸಿಂಪಲ್ ಕಾನ್ಸೆಪ್ಟನ್ನು. ಆ ಕಾನ್ಸೆಪ್ಟಿಂದ ಕ್ರಿಸ್ಟಲ್ ಕ್ಲಿಯರ್ ಆಗಿ ನಮ್ಮ ಕಂಟ್ರೋಲಲ್ಲಿ ಇರುವುದು ಯಾವುದು, ನಮ್ಮ ಕಂಟ್ರೋಲಲ್ಲಿ ಇಲ್ಲದೇ ಇರುವುದು ಯಾವುದು, ಆ ವಿಷಯಗಳನ್ನು ಬಹಳ ಸರಳವಾಗಿ ವಿಂಗಡಿಸೋಣ, ಅಂದರೆ ಡಿಫ್ರೆನ್ಸಿಯೇಟ್ ಮಾಡೋಣ. ಈ ಸಿಂಪಲ್ ಕಾನ್ಸೆಪ್ಟನ್ನು ಹೇಳ್ತೀನಿ. ನೀವು ಒಂದು ಸಣ್ಣ ಕಾಗದ ತೆಗೆದುಕೊಳ್ಳಿ, ಒಂದು ಪೆನ್ಸಿಲ್ ತೆಗೆದುಕೊಳ್ಳಿ. Take a paper, draw two circles. ಎರಡು ಸರ್ಕಲನ್ನು ಡ್ರಾ ಮಾಡಬೇಕು. ಒಂದು ಸಣ್ಣ ಸರ್ಕಲ್, ಅದ್ರ ಮೇಲೆ ಇನ್ನೊಂದು ದೊಡ್ಡ circle. Inside circle and outside circle. ಆಮೇಲೆ ಇನ್ಸೈಡ್ ಸರ್ಕಲಲ್ಲಿ ನೀವು ನಿಯಂತ್ರಿಸಬಹುದಾದ ವಿಷಯಗಳನ್ನು ಬರೆಯಿರಿ. ಆಮೇಲೆ ಹೊರಗಿನ ವೃತ್ತದಲ್ಲಿ, ಅಂದರೆ ಔಟ್ಸೈಡ್ ಸರ್ಕಲಲ್ಲಿ ನೀವು ನಿಯಂತ್ರಿಸಲಾಗದ ವಿಷಯಗಳನ್ನು ಬರೆಯಿರಿ. Okay, and focus only on the inner circle. Okay, what we can control, ನಾವು ಏನನ್ನು ನಿಯಂತ್ರಿಸಬಹುದು ಅವುಗಳನ್ನು ನೋಡೋಣ. Our thoughts, our actions, our attitude. ನಮ್ಮ ಆಲೋಚನೆಗಳು, ನಮ್ಮ ಕ್ರಿಯೆಗಳು ಮತ್ತು ನಮ್ಮ ಮನೋಭಾವ. ಆದರೆ ನಾವು ಬೇರೆಯವರ ನಡೆ, ಅವರ ಕ್ರಿಯೆ, ಅವರ ಥಾಟ್ಸ್ ಅಥವಾ ಬೇರೆ ಏನೋ ನಮ್ಮ ಕೈಯಲ್ಲಿ ಇಲ್ಲದೇ ಇರುವ ವಿಷಯಗಳನ್ನು ಚಿಂತಿಸುತ್ತೇವೆ. ಸೊ ಇದರಿಂದ ನಮಗೆ ಸಿಗೋದೇನೆಂದರೆ only it leads to more stress. ಇದರಿಂದ ಮಾತ್ರ ಸ್ಟ್ರೆಸ್ ಹೆಚ್ಚಾಗುತ್ತದೆ, ಬೇರೆ ಏನೂ ಇಲ್ಲ. ಸೊ ಈ ಥರ ನಾವು ನಮ್ಮನ್ನು ಪ್ರಶ್ನೆ ಕೇಳಿಕೊಳ್ಳಬಹುದು. Is it in my hands? ಇದು ನನ್ನ ಕೈಯಲ್ಲಿದೆಯಾ ಅಂತ ನಾವು ನಮ್ಮನ್ನು ನಾವು ಪ್ರಶ್ನಿಸಬಹುದು. Ask yourself, can I do something about this? Yes or no? If yes, make a plan. ಒಂದು ಯೋಜನೆ ಮಾಡಿ. ನೋ ಅಂತಂದರೆ let it go, ಬಿಟ್ಟು ಬಿಡಿ ಅಲ್ವಾ? ಸರಿ, accept what you can't change. Okay, ನೀವು ಏನು ಬದಲಾಯಿಸಲು ಆಗೋದಿಲ್ಲವೋ ಆ ವಿಷಯಗಳನ್ನು ಒಪ್ಪಿಕೊಳ್ಳಿ. Some things are just not in our hands. ಕೆಲವು ವಿಷಯಗಳು ನಮ್ಮ ಕೈಯಲ್ಲೇ ಇಲ್ಲ. Accepting this is not weakness, it's a wisdom. ಇದನ್ನು ಒಪ್ಪಿಕೊಳ್ಳುವುದು ದುರ್ಬಲತೆ ಅಲ್ಲ, ಅದು ಬುದ್ಧಿವಂತಿಕೆ. Example, you can't stop the rain, but you can carry an umbrella.
ಮಳೆ ನಿಲ್ಲಿಸಲು ಸಾಧ್ಯವಿಲ್ಲ ನಮ್ಮ ಕೈಯಿಂದ, ಆದರೆ ಛತ್ರಿ ತೆಗೆದುಕೊಳ್ಳಬಹುದಲ್ವಾ? ಓಕೆ, ಇದೇ ರೀತಿ ಪ್ರಾಕ್ಟೀಸ್ mindfulness. ಪ್ರಸ್ತುತ ಕ್ಷಣದಲ್ಲಿ ಇರಲು ಅಭ್ಯಾಸ ಮಾಡಿ. Worry comes when we live in the future or in the past. Be in the present. ಪ್ರಸ್ತುತ ಕ್ಷಣದಲ್ಲಿರಿ. ಇದಕ್ಕೆ practice mindfulness, deep breathing practice ಮಾಡಿ, nature walking or other calming down exercises ನಾವು ಮಾಡ್ಬೋದು. And you can't control everything. ನೀವು ಎಲ್ಲವನ್ನು ನಿಯಂತ್ರಿಸಲು ಸಾಧ್ಯವೇ ಇಲ್ಲ. But you can control your peace, your habits and your attitude. ನೀವು ನಿಮ್ಮ ಮನಃಶಾಂತಿಯನ್ನು ಮತ್ತು ಅಭ್ಯಾಸಗಳನ್ನು ಮತ್ತು ಮನೋಭಾವವನ್ನು ನಿಯಂತ್ರಿಸಬಹುದು. It's a true power. ಅದೇ ನಿಜವಾದ ಶಕ್ತಿ. ಈ ಕಾನ್ಸೆಪ್ಟ್ ನಿಮ್ಮ ಚಿಂತೆಯನ್ನು ದೂರ ಮಾಡುತ್ತದೆ. ನಿಮ್ಮ ಸಮಯ ಮತ್ತು ಎನರ್ಜಿಯನ್ನು ಕರೆಕ್ಟ್ ಡೈರೆಕ್ಷನ್ನಲ್ಲಿ ತೆಗೆದುಕೊಂಡು ಹೋಗುವುದಕ್ಕೆ ಈ ಕಾನ್ಸೆಪ್ಟ್ ಸಹಾಯ ಮಾಡುತ್ತದೆ. If you agree, type yes in the comment box.
Please like and subscribe. ಮತ್ತೊಂದು ವಿಡಿಯೋ ಒಂದಿಗೆ ನಾನು ಬರುತ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ಕಾರ.